ಎರಡು ಹಾಡಿಗೂ ಸಾಹಿತ್ಯ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಚ್ ಅಂಡ್ ಎವ್ರಿ ಶಾಟ್ ನೋಡಿದೆ ನಾನು. ಆ, ಏನೋ ಮಕ್ಕಳ ಚಿತ್ರ ಅಂತ ಅನ್ಕೊಳ್ಳೋಂಗಿಲ್ಲ ಇದು. ಆ ಮಕ್ಕಳ ಚಿತ್ರಗಳು ವಿಭಿನ್ನವಾಗಿದೆ. ಪ್ರತಿಯೊಂದು ಶಾಟು, ಲೈಟಿಂಗು ಮತ್ತೆ ಫೋಟೋಗ್ರಫಿ ಕೂಡ ಅಷ್ಟೇ, ಬಹಳ ಚಾಕಚಕ್ಯತೆಯನ್ನು ಮಾಡಿದ್ದಾರೆ. I wish you all the best, sir. ಈ ಪಿಕ್ಚರ್ ಡೆಫಿನೆಟ್ಲಿ ಹಿಟ್ಟಾಗುತ್ತೆ, ಅವಾರ್ಡು ಬರುತ್ತೆ ನಿಮಗೆ. ಸಬ್ಜೆಕ್ಟ್ ಅಷ್ಟು ಚೆನ್ನಾಗಿದೆ. ಅವ- ಅವತ್ತು ಬಹಳ ಹೊತ್ತು ನಾವು ಮಾತಾಡ್ದು, ನಾನು ಪಳನಿಯವರು ಮಾತಾಡಿದಾಗ ತುಂಬಾ ಚೆನ್ನಾಗಿ ನರೇಟ್ ಮಾಡಿದ್ರು. ನಮ್ಮ ಪಳನಿ ಪಳನಿಯವ್ರ ಬಗ್ಗೆ ನಾನು ಹೇಳಲೇಬೇಕು. ಅವ್ರು actually one of the best ಸ್ವರ ಸಂಯೋಜನೆ ಮಾಡುವಂತ ಸಂಗೀತ ನಿರ್ದೇಶಕರು. ಲೈವ್ ಮ್ಯೂಸಿಕ್ಕು ಮತ್ತೆ ಅವ್ರು ಮಾಡುವಂಥ ಸಿನಿಮಾಗಳೆಲ್ಲ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ ಹಾಡುಗಳು. ಅದು ಯಾಕೋ ಆ, ಸರಸ್ವತಿ ಇದೆ, ಲಕ್ಷ್ಮಿ ಹತ್ರ ಬರ್ತಾ ಇಲ್ಲ, ಸಕ್ಸಸ್ ಬರ್ತಾ ಇಲ್ಲ. But I Palani sir, I tell you, definitely ಇವತ್ತಿಲ್ಲ ನಾಳೆ ನೀವು ಎ ಆರ್ ರೆಹಮಾನ್ ಮಟ್ಟಕ್ಕೆ ಬೆಳಿತೀರ. I wish you all the best. ಇಲ್ಲ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಿ. God bless you. I wish all the best, sir. ಪ್ರೊಡ್ಯೂಸರ್ಗೆ ಎಲ್ಲರೂ ಒಳ್ಳೇದಾಗಲಿ. ಕ್ಷಮೆ ಇರಲಿ ನಾನು ಲೇಟಾಗಿ ಬಂದಿದ್ದಕ್ಕೆ. Thank you.
Thank you.
ನಮಸ್ಕಾರ. ಆ, ಗುರಿ, ಗುರುವಿಲ್ಲದೆ ಗುರಿ ಇಲ್ಲ ಅನ್ನೋ ಮಾತು ಸತ್ಯ. ಇದು ಈ ಚಿತ್ರ ಆ, ಗುರು ಮತ್ತೆ ಶಿಷ್ಯಂದಿರಗಳ ನಡುವೆ ನಡೆಯುವಂಥ ಒಂದು ಅದ್ಭುತವಾದ ಚಿತ್ರ. ನಾನು ಆಕ್ಚುಲಿ ಇದು ಈ ಸಿನಿಮಾ ಮಿಕ್ಸ್ ಮುಗಿಸಿದ್ದೀನಿ. ಕೆಲವು ಸೀನ್ ಅಂತೂ ಕಣ್ಣಲ್ಲಿ ನೀರು ಬರ್ಸುತ್ತೆ, ಎಸ್ಪೆಷಲಿ ಕಾಪಾಡೋ ಸಾಂಗ್, ರಾಜೇಶ್ ಹಾಡಿರೋ ಸಾಂಗ್ ಅಂತೂ. ಆ, ಇದು ಬರೀ ಆ, ಒಂದು ಬಿಟ್ ಅಷ್ಟೇ. ಅದು ಇಡೀ ಸಿನಿಮಾದಲ್ಲಿ ಈ sentiment between teacher and the student carry out ಮಾಡಿದ್ದಾರೆ. ತುಂಬ ಚೆನ್ನಾಗಿ ತಗೊಂಡ್ಬಂದಿದ್ದಾರೆ. ಆ, ಈ ವಿತ್ ಡೈರೆಕ್ಟರ್ ಪರ್ಮಿಷನ್ ನಾನು ಇದರದ್ದು ಒಂದು ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲರೂ ಖುಷಿ ಪಡ್ತೀರಾ. ಒಂದು ಹಳ್ಳಿ, ಒಂದೇ ಸ್ಕೂಲು, ಒಂದೇ ಮಾಸ್ಟ್ರು, ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು. ಇಲ್ಲಿ ನಡೆಯುವಂತ ಸರ್ಕಾರಿ ಮತ್ತೆ ಪ್ರೈವೇಟ್ ಶಾಲೆಗಳ ನಮ್ಮ ಮಧ್ಯೆ ನಡೆಯುವಂತ ಒಂದು ಜಗಳದಲ್ಲಿ ಸರ್ಕಾರಿ ಶಾಲೆ ಮುಚ್ಚೋಗ್ಬಿಡುತ್ತೆ. ಹೇಗೆ ಮತ್ತೆ ಹೊರಗೆ ಬಂದು ಆ, ಕಷ್ಟಪಟ್ಟು ಆ ಶಾಲೆನ ಓಪನ್ ಮಾಡ್ತಾರೆ ಅನ್ನೋದೇ ಈ ಚಿತ್ರ. ಆ, ತುಂಬಾ ಚೆನ್ನಾಗಿದೆ. ನನಗೆ ಈ ಫಸ್ಟ್ ಈ ಸ್ಟೋರಿ ಹೇಳಿದ ತಕ್ಷಣ ನನಗೆ ಖುಷಿ ಆಗೋಯ್ತು ನನಗೆ. Definitely it's an award winning story. Selvam ಅವ್ರಿಗೆ ನಾನು ಆ, ವಿಶಸ್ ಈ ಚಿತ್ರದ ಮೂಲಕ ವಿ- ಈ ಸ್ಟೇಜ್ ಮೇಲಿಂದ ವಿಶಸ್ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರ ಗೆಲ್ಲಲಿ, ಇಡೀ ಚಿತ್ರತಂಡಕ್ಕೆ ಒಂದು ಹೆಸರು ಬರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you very much.
ಹಾಗೆ ಉಗ್ರಂ ಮಂಜು ಸರ್. ಸರ್, ಇವಾಗ ನೀವು ಉಗ್ರಂ ಮಂಜು ಸರ, ಮ್ಯಾಕ್ಸ್ ಮಂಜು ಸರ, ಬಿಗ್ ಬಾಸ್ ಮಂಜು ಸರ, ಗುರಿ ಮಂಜು ಸರ ಸರ್?
ಮಂಜು.
Yes,
ಇವರು ಮಂಜು ಸರ್.
ಮಂಜು ಸರ್.
ಅಣ್ಣ.
ಇಲ್ಲ ಸರ್, ಅಣ್ಣ ಅಂತೆಲ್ಲ ಕರೆದು ಇದು ಮಾಡೋದು.
Thank you, thank you so much Selvam sir. Like ಒಂದು ಆ, ವಿಭಿನ್ನವಾದ ಒಂದು ಪಾತ್ರ. ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಬಂದಿರೋದ್ರಲ್ಲಿ ಇದು ಬೇರೆನೇ ಪಾತ್ರ. ಆ, ಒಂದು ಕುಡುಕನ ಪಾತ್ರ. ಕುಡಿತಕ್ಕೋಸ್ಕರ ಒಳಗಾಗಿ ಆ, ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ, ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದಲ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ. ಅದಾಗಿ ಕುಡಿತ ಬಿಟ್ಟು ಆ, ಅದು ಅದು ಆದ ನಂತರ ಏನು ಜೀವನ ಅನ್ನೋದು, ಆ, ಈ ಥರದ ಒಂದು ಪಾತ್ರ ಕೊಟ್ಟಿರೋದಕ್ಕೆ Selvam sir, thank you, thank you so much. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಮೀಡಿಯಾದವ್ರಿಗೆಲ್ರಿಗೂ ಬಂದಿರೋದಕ್ಕೆ thank you. ಹಾಗೆ ಆ ಸಾಂಗ್ಸು ನೋಡಿದೆ, ಒಂದು ಎಮೋಷ್ನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು. ಅವ್ನಿಗೆ ಯಾರಿಗೋ ಚಡ್ಡಿನೇ ಹಾಕ್ಸಿಲ್ಲ ಸರ್. ಅದು ನೋಡಿ, ಅದು ಬಿಡ್ತಾರೋ ಇಲ್ಲೋ, ಹಾಕ್ಸಿ ಒಂದು ಚಡ್ಡಿ. ಹಾಂ, ಅದೇ ಚಡ್ಡಿ ಹಾಕ್ಸಿಲ್ಲ, ಆ- ಅದನ್ನೇ ಕೇಳ್ತಿದ್ರು ಇವರು. ಸೊ ಓಕೆ, ಬಟ್ ಚೆನ್ನಾಗಿತ್ತು. All the best. Thank you ma'am. ಈ ಥರದ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ thank you. ನಿಮ್ಗೆ ದೇವರು ಒಳ್ಳೇದು ಮಾಡಲಿ madam. Thank you madam, thank you ಎಲ್ರಿಗೂ. ಇಲ್ಲಿ ಬಂದಿರೋದಕ್ಕಂತ ಎಲ್ರಿಗೂ thank you, thank you so much.
Sandeep Malayali sir, ಹಾಗೆ ಮೊದಲು ಕ್ಷಮಿಸ್ಬಿಡಿ, ನನ್ನ ಹೆಸರು ತಪ್ಪಾಯ್ತು.
ಏ, Palani ಕೂಡ ಇದ್ದಾರೆ, ಸಂದೀಪ್ ಪಳನಿ ಅಂದ್ರೆ ನೀನು.
Yes yes sir, cinema.
okay, First and foremost ಹೇಳ್ಬೇಕಾದ್ರೆ ನನಗೂ ಸೆಲ್ವಮ್ಗೂ ನಮ್ಮ ಸಂಬಂಧ ಹತ್ತೊಂಬತ್ತು ವರ್ಷದಿಂದ. ಸೊ ನಾನು ಫಸ್ಟ್ ಸಿನಿಮಾಗೆ ಆಸ್ ಡೈರೆಕ್ಟರ್, ಅವರು ಕ್ಯಾಮ್ರಾಮನ್ ಆಗಿದ್ರು. ಸೊ ನಾವು ಒಟ್ಟಿಗೆ ಆರು ಸಿನಿಮಾ ಮಾಡಿದ್ವಿ as a director, cameraman. So ಅವರ ಎರಡು ಸಿನಿಮಾ ಅವರು ಡೈರೆಕ್ಟ್ ಮಾಡಿದ್ದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ, ಪಡಿಕಾದ ಪಾತ್ರಗಳು ತಮಿಳ್ ಮತ್ತು ಇದು ಗುರಿ. ಸೊ ಇದರಲ್ಲಿ ಒಂದು ಬಿ ಡಿ ಒ ಆಫೀಸರ್ ಪಾತ್ರ ಕೊಟ್ಟಿದ್ದಾರೆ, ವೆರಿ ಶಿಸ್ತು ಸ್ಟ್ರಿಕ್ಟ್ ಪಾತ್ರ. ಸಿನಿಮಾ ನೆನಪಾಯ್ತು ನನಗೆ. ಹಾಗೆ ಸೆಲ್ವಂ ಮಾಡಿದ್ದಾರೆ. ಸೊ ಅದು ಒಂದು ವೆರಿ ಹೋಟೆಲ್ ವೆಲ್ ಡಿಸರ್ವ್ಡ್ ಅಂತ ಹೇಳ್ಬೋದು. ಅದಕ್ಕೆ ತುಂಬ ಕಷ್ಟ ನಂಗೆ ಗೊತ್ತು, because ನಾನು ಕೂಡ ಮಕ್ಕಳು ಸಿನಿಮಾ ತುಂಬ ತುಂಬ ಕಷ್ಟ. So but thank you Selvam for giving me part and ಮಕ್ಕಳ ಜೊತೆ ನಿಮ್ಮ ಮಗ ಒಂದು ಒಂದು ಹೇಳ್ಬೇಕೇನೋ ಟ್ರಿವಿಯಾ ಅಂತ. ನನ್ನ first cinema S M S six two six ಜೀರೋಗೆ ಅವ್ರು ಡೈರೆಕ್ಟರ್ ಆಗುವಾಗ ನನ್ನ ಮಗ ಅದ್ರಲ್ಲಿ ಆಕ್ಟ್ ಮಾಡಿದ್ದ. ಸೆಲ್ವಂ ಕ್ಯಾಮ್ರಾಮನ್ ಆಗಿದ್ದ, ಆಗ ಚಿಕ್ಕವನಾಗಿದ್ದ, ಸೇಮ್ ಏಜ್ ಈಗ ಅವನ ಮಗ ಮಗ ಇದ್ದಾನೆ. ಸೊ ಅದೇ ನೆನಪಾಯ್ತು ನಂಗೆ. ಸಿನಿಮಾ ಒಳ್ಳೆ ಆಲ್ the best ಆಗಲಿ ಅಂಡ್ ಇಡೀ ತಂಡಕ್ಕೆ all the best. Thank you so much.
ನನ್ನ ಪ್ರೀತಿಯ ಎಲ್ಲ ಮೀಡಿಯಾದವರಿಗೆ ನನ್ನ ಅಭಿನಂದನೆಗಳು. ಚಿತ್ರ ತುಂಬ ಚೆನ್ನಾಗಿದೆ. ಈ ಚಿತ್ರದಲ್ಲಿ ಬರುವ ಒಂದು ಸಾಂಗು ಈ ಚಿತ್ರಕ್ಕೆ ಬೆನ್ನೆಲುಬು. ಸೆಲ್ವಂ ಅವರು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ಹಾಗೆ ನನ್ನ ಹಳೆಯ ಗೆಳೆಯರಾದ ಅಚ್ಯುತ್ ಕುಮಾರ್, ಮಂಜು ಎಲ್ಲ ಜೊತೆಯಲ್ಲಿ ಈ ಚಿತ್ರದಲ್ಲಿ ಮಾಡಿದ್ದೀವಿ. ಮುಂದಕ್ಕೆ ಈ ಪಿಕ್ಚರು ಯಶಸ್ವಿ ಆಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಹಾಗೆ ರಿಲೀಸ್ ಆದ ತಕ್ಷಣ ಇಪ್ಪತ್ತೈದು ದಿವಸದಲ್ಲಿ ಇನ್ನೊಂದು ಪಿಕ್ಚರ್ ಸ್ಟಾರ್ಟ್ ಮಾಡಿ ಸ್ವಲ್ಪ ನಮ್ಮನ್ನು ಜ್ಞಾಪಿಸ್ಕೊಳ್ಳಿ, ಎಲ್ಲರಿಗೂ ಸ್ವಲ್ಪ ಅರ್ಥ ಆಗ್ಬೋದು. Thank you.
Thank you.
ಹಾಗೆ ಮ್ಯಾಮ್.
ಎಲ್ಲರಿಗೂ ಗುಡ್ ಈವ್ನಿಂಗ್. ಇಲ್ಲಿ ಬಂದಿರೋ ಎಲ್ಲರಿಗೂ ತುಂಬ ಧನ್ಯವಾದಗಳು. ಎಸ್ಪೆಷಲಿ ಸೆಲ್ವಂ ಸೆಲ್ವಂ ಸರ್ ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ. ಸೊ ನಾನು ಸೆಲ್ವಂ ಜೊತೆ ಸೆಲ್ವಂ ಸರ್ ಜೊತೆ ಎರಡನೇ ಮೂವಿ ಇದು ಮಾಡ್ತಿರೋದು. ಒಂದು ತಮಿಳ್ ಮೂವಿ ಮಾಡಿದ್ದೀನಿ, ಇದು ಇದೊಂದು ಪಾತ್ರ ಮಾ ಈ ಮೂವಿಯಲ್ಲಿ ಒಂದು ಪಾತ್ರ ಮಾಡ್ತಾ ಇದ್ದೀನಿ I P S officer ಆಗಿ. So thank you very much, Selvam sir, for this opportunity. ಮತ್ತು ವೇದಿಕೆ ಮೇಲಿರೋ ಎಲ್ಲರಿಗೂ thank you very much. All the best for team Guri. Thank you.
Thank you.